ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ವಿ. ನೋಡಿ, ಇವತ್ತು ಲಾಕ್ ಶುರು ಮಾಡಿದ್ದೀನಿ. ಏನಪ್ಪ ಅಂತಂದರೆ ನೋಡಿ, ಮುದ್ದೆ ಮಾಡೋದಕ್ಕೆ ಒಲೆ ಮ್ಯಾಗ ನೀರು ಇಟ್ಟಿದ್ದೀನಿ, 2 ಚೊಂಬು. ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಸ್ವಲ್ಪ ನಾಯಿ ಎಲ್ಲಿರೋದ್ರಿಂದ ಸ್ವಲ್ಪ ಜಾಸ್ತಿ ಇಟ್ಟಿದ್ದೀನಿ. ನೋಡಿ, ನೀರು ಕಾಯೋದು ಹಾಕ್ತಿದ್ದಂಗೆ ಅಕ್ಕಿ ಕೇರ್ಕೊಂಡು ಚೆನ್ನಾಗಿ ಕೇರಿಟ್ಟಿದ್ನಿ. ಈಗ ತೊಳೆದು ಹಾಕ್ತಿದ್ದೀನಿ. ನೀರು ಕಾದಿದ್ದಾವೆ, ಒಲೆ ಮೇಲೆ ಸ್ಟವ್ ಮೇಲೆ ಇಟ್ಟಿದ್ದೀನಿ, ನೀರು ಕಾದಿದ್ದಾವೆ. ಹೆಸ್ರು ಕಾಯಿಸಿ ಆದ ನಂತರ ಅಕ್ಕಿ ತೊಳೆದು ಹಾಕೋದು. ನೋಡಿ, ಅದು ಅಕ್ಕಿ ಹಾಕ್ತಾಯಿದ್ದೀನಿ ತೊಳೆಯೋದಕ್ಕೆ ಪಾತ್ರೆಯಲ್ಲಿ. ಅದು ಚೆನ್ನಾಗಿ ತೊಳೆದಾದಮೇಲೆ ಈಗ ನೀರು ಹಾಕ್ತಾಯಿದ್ದೀನಿ. ಅದು ತೊಳೆದಾದ ನಂತರ ಹೆಸ್ರು ಕಾದತ್ತಲ್ಲ, ಅದ್ರಾಗೆ ಹಾಕೋದು. ಹೆಸ್ರು ಕಾದಿರೋದ್ರಾಗೆ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋದು. ಅದಾದ ನಂತರ ಅಕ್ಕಿ ಚೆನ್ನಾಗಿ ಅಳ್ಕೊಂಡು ಬೆಂದಿರುತ್ತೆ, ಹಿಂಗೆ ಸಿಗಿ ನೋಡೋದು, ಬೆಂದೈತಿಲ್ಲ ಅನ್ನೋದು ಗೊತ್ತಾಗುತ್ತೆ ಅಲ್ಲೇ. ಅದು ಬೆಂದಾದ ನಂತರ ಅಕ್ಕಿ ಹಸಿಟ್ಟು ಇದು ರಾಗಿ ಹಿಟ್ಟು ಹಾಕೋದು. ಮುದ್ದೆ ಚೆನ್ನಾಗಿ ಕುದಿಬೇಕು. ನೋಡಿ, ಅಕ್ಕಿ ಹಾಕಿದ್ನಿ, ಈಗ ಚೆನ್ನಾಗಿ ಕುದೀತೈತೆ. ನೋಡಿ, ಹಿಟ್ಟು ಜಲ್ದಿ ಇಟ್ಕೊಂಡಿದ್ನಿ ರಾಗಿ ಹಿಟ್ಟು. ನೋಡಿ, ಮಿಷಿನಿಗೆ ಆ ಥರ ಸ್ವಲ್ಪ ಗೊಬ್ಬು ಈಗ ಎಲ್ಲ ಬಂದಿರುತ್ತೆ ಅಂತ ಆ ಥರ ಎಲ್ಲ ಜರಡಿ ಇಟ್ಕೊಂಡು ಹಿಟ್ಟನ್ನ ಹಾಕೋದು. ಮುದ್ದೆ ಅಕ್ಕಿ ಅಕ್ಕಿ ಅಳ್ಕೊಂಡಿರ್ತೈತಲ್ಲ ಅದರಲ್ಲಿ ಚೆನ್ನಾಗಿ ಆ ಥರ ಎಲ್ಲ ಜರಡಿ ಇಟ್ಕೊಂಡು ಹಾಕೋದು. ಚೆನ್ನಾಗಿ ಕುದಿಸ್ಬಿಟ್ಟು ನೋಡಿ, ಈಗ ಹಾಕ್ತಾಯಿದ್ನಿ. ಚೆನ್ನಾಗಿ ಕುದಿಸ್ಬಿಟ್ಟು ನೋಡಿ, ಕುದೀತೈತೆ ಹಿಟ್ಟು. ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದು ಮುದ್ದೆ ತೊಳಸಿದ್ರೆ ಭಾಳ ಚೆನ್ನಾಗಿರುತ್ತೆ, ಜಿಗುಟಾಗಿರುತ್ತೆ, ಚೆನ್ನಾಗಿರುತ್ತೆ ಮುದ್ದೆ. ನೋಡಿ, ಆ ಥರ ಚೆನ್ನಾಗಿ ಕುದಿಬೇಕು. ಹಂಗೆ ಕುದ್ದಾದ ನಂತರ ಈಗ ಕುದೀತಾ ಈಗ ಮುದ್ದೆ ಕೋಲು ತಗೊಂಡು ತೊಳಸ್ತಾ ಮುದ್ದೆ ಕೋಲು ನಮ್ಮ ಕಡೆ ಮಾಡಿರ್ತೀವಿ, ಆ ಥರ ಮಾಡಿಸಿರ್ತೀವಿ ಮುದ್ದೆ ಕೋಲು. ಸ್ವಲ್ಪ ಒಂದು ಅರ್ಧ ಬಾರ್ ಅಷ್ಟಿರುತ್ತೆ ಮುದ್ದೆ ಕೋಲು. ಆ ಕೋಲಲ್ಲಿ ಎಲ್ಲ ಈ ಥರ ಎಲ್ಲ ತಿರುಗಿಸ್ಬೇಕು. ಈ ಥರ ಎಲ್ಲ ತಿರುಗಿಸ್ಬಿಟ್ಟು ಸ್ಟವ್ ಮೇಲೇ ಎಲ್ಲ ಚೆನ್ನಾಗಿ ಕಲೆದೊಳ್ಸ್ಕೊಬಿಟ್ರೆ ಈ ಥರ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ಎಲ್ಲ ರಾಗಿ ಹಿಟ್ಟು ಕಾಣಲ್ಲ ಅಕ್ಕಿ. ನಮ್ಮ ಕಡೆ ಅಕ್ಕಿ ಹಾಕ್ಬಿಟ್ಟು ಹಿಟ್ಟು ಅಕ್ಕಿ ಹಾಕಿ ಮುದ್ದೆ ಮಾಡೋದು. ಬರೀ ಹಿಟ್ಟು ಹಾಕಿ ಮಾಡಲ್ಲ, ಅಕ್ಕಿ ಹಾಕ್ತೀವಿ, ಚೆನ್ನಾಗಿರ್ತೈತೆ. ಮೊಳಕೆ ಕಾಳು ಸಾಂಬಾರು ಇದು. ಮೊಳಕೆ ಕಾಳು ಸಾಂಬಾರು ಕಡಲೆ ಬೀಜ ಹಾಲು ರುಬ್ಬಿ ಹಾಕಿಬಿಟ್ಟು ಈ ಥರ ಮಾಡಿರೋದು. ಇನ್ನೊಬ್ರು ಇದ್ದಿದ್ರೆ ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರೋದು, ನಾವು ಒಬ್ಬರೇ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಭಾಳ ಚೆನ್ನಾಗಿರುತ್ತೆ ಈ ಸಾಂಬಾರು. ಯಾವಾಗನೂ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಿದೆ ಅನ್ನೋದು ಸಾಂಬಾರು ಮಾಡಿದ್ದು. ನೋಡಿ, ಮುದ್ದೆ ಎಲ್ಲ ಮೇಲೆ ಸ್ಟವ್ ಮೇಲೆಲ್ಲ ನೀಟಾಗಿ ಕಲದಳಿಸ್ಕೊಂಡಿದ್ದೆ. ಈಗ ಕೆಳಗೆ ಇಟ್ಬಿಟ್ಟು ನಮ್ಗೆ ಯಾವ ಥರ ಬೇಕೋ ಆ ಥರ ಎಲ್ಲ ನೀಟಾಗಿ ತೀಡ್ಕೋಬೇಕು. ತೀಡಿ ಚೆನ್ನಾಗಿ ಮುದ್ದೆ ಎಲ್ಲ ಕಲದೊಳಸ್ಕೊಂಡು ಆಮೇಲೆ ಉಂಡೆ ಕಟ್ಕೋಬೇಕು. ಚಪಾತಿ ಹೊಸೆಯೋದು ಇದು ಮಣೆ ಇರುತ್ತಲ್ಲ, ಅದೇ ಥರ ಈ ಮುದ್ದೆಗೆ ಬೇರೆ ಮಾಡಿಸಿರ್ತೀವಿ. ಆ ಥರ ಅಲ್ಲಿಗೆ ದೊಡ್ಡದಾಗಿ ಅದ್ರಾಗ ಮಾಡ್ತಾಯಿರೋದು. ನಮ್ಗೆ ಎಷ್ಟಿಷ್ಟು ಬೇಕೋ ಅಷ್ಟಿಷ್ಟು ಉಂಡೆ ಕಟ್ಕೋಬೇಕು. ಎಷ್ಟಿಷ್ಟು ದೊಡ್ಡದ ದೊಡ್ಡದು ಎಷ್ಟು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಕಟ್ಕೋಬೋದು. ಚಿಕ್ಕದನ್ನಾಗಲಿ ದೊಡ್ಡದನ್ನಾಗಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು. ನಮ್ಮ ನಾಯಿ ಮರಿಗಳೆಲ್ಲ ಇದಾವೆ, ಸ್ವಲ್ಪ ಜಾಸ್ತಿನೇ ಮುದ್ದೆ ಮಾಡೀನಿ, ಸ್ವಲ್ಪ ದೊಡ್ಡ ದೊಡ್ಡ ಉಂಡೆ ಕಟ್ಟಿದ್ದೀನಿ. ಅಷ್ಟು ದೊಡ್ಡವಂತೂ ದೊಡ್ಡವೇನಲ್ಲ, ಐದು ಮೀಡಿಯಮ್ ಸೈಜಲ್ಲಿ ಐದೇನೋ ನಾಯಿ ಮರಿ ಇದ್ದಾವೆ. ಒಂದೊಂದು ನಾಯಿ ಮರಿಗೆ ಒಂದೊಂದು ಉಂಡೆಗಳು, ಆ ಥರ ಮುದ್ದೆ ಉಂಡೆ ಎಷ್ಟು ಕಟ್ಕೊಂಡು ಒಂದೊಂದು ನಾಯಿ ಮರಿಗೆ ಒಂದೊಂದು ಊಟ ಮುದ್ದೆ. ಚೆಂಡಿಗೆನೇ ಸ್ವಲ್ಪ ದೊಡ್ಡವಾಗಿರ್ತವೆ, ಭಾಳ ಚೆನ್ನಾಗಿರುತ್ತೆ ಮುದ್ದೆ. ನಮ್ಮ ಕಡೆ ಅಕ್ಕಿ ಹಾಕಿ ಮುದ್ದೆ ಮಾಡ್ತೀವಲ್ಲ, ಚೆನ್ನಾಗಿರ್ತೈತಿ. ಆದರೆ ಬರೀ ಹಿಟ್ಟು ಹಾಕಿ ಮಾಡಲ್ಲ, ಊಟ ಮಾಡಲ್ಲ ನಮ್ಮ ಕಡೆ ಆ ಥರ. ಅಕ್ಕಿ ಹಾಕಿ ಮಾಡಿದ್ದೆ ಚೆನ್ನಾಗಿರೋದು, ಅದಕ್ಕೆ ಅಕ್ಕಿ ಹಾಕಿ ಮಾಡತ್ತೀವಿ, ಚೆನ್ನಾಗಿರ್ತೈತಿ. ನೋಡಿ, ಈಗೆಲ್ಲ ತೊಳಸಿದಾಯಿತು. ಈಗ ಬಾಕ್ಸಿಗೆ ಹಾಕ್ಕೊಳ್ತೀನಿ. ಬಾಕ್ಸಿಗೆ ಹಾಕಿ ಸ್ವಲ್ಪ ತಣ್ಣಗಾದ ನಂತರ ನಾಯಿಗಳಿಗೆ ಹಾಕ್ತೀನಿ. 5 ಇದ್ದಾವೆ ನಾಯಿ ಮರಿಗಳಿಗೆ, ಒಂದೊಂದು ನಾಯಿ ಮರಿಗೆ ಒಂದೊಂದು ಉಂಡೆ, ಆ ಥರ ಮುದ್ದೆ. ನೋಡಿ, ಸ್ವಲ್ಪ ಭಾಳನೇ ಮಾಡಿದ್ನಿ, ಯಾಕಂದ್ರೆ ನಾಯಿ ಮರಿಗಳಿಗೆಲ್ಲ ಹಾಕ್ಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ನಿ. ನೋಡಿ, ಬಾಕ್ಸ್ಗೆಲ್ಲ ಹಾಕಿದ್ದೀನಿ. ನೋಡಿ, ಮನೆಗಿರೋದು ಇಬ್ಬರೇ, ಮೂರು ಜನ. ಮಗ ಗಾಡಿಗೆ ಹೋಗ್ತಾನೆ, ಅವನು ಅಲ್ಲೇ ತಿನ್ಕೊಳ್ತಾನೆ ಟಿಫನ್ನು ಊಟನ. ಇಬ್ಬರು ಇರೋದು. ನಾನು ಸ್ವಲ್ಪ ಜಾಸ್ತಿನೇ ಮಾಡೀನಿ, ನಾಯಿ ಮರಿಗಳಿಗೆಲ್ಲ ಬೇಕಲ್ಲ ಅದಕ್ಕೆ. ನೋಡಿ, ಬಾಕ್ಸಿನ ತುಂಬ ಮುದ್ದೆ ಮಾಡಿದ್ದಾಯಿತು. ಈಗ ಊಟಕ್ಕೆ ಇಟ್ಕೊಳ್ತಾಯಿದ್ದೀನಿ. ನೋಡಿ, ಸಾಂಬಾರು ಹಾಕ್ತಾಯಿದ್ದೀನಿ ಈಗ. ಸಾಂಬಾರು ಹಾಕ್ಬಿಟ್ಟು ಮುದ್ದೆ ಇಟ್ಕೊಂಡು ತುಪ್ಪ ಹಾಕ್ಕೊಳೋದು. ಮುದ್ದೆ ಇಟ್ಟು ಮುದ್ದೆಗೆ ಹಾಕ್ತೆ ತುಪ್ಪ, ಚೆನ್ನಾಗಿರ್ತತಿ. ತಿಂತಾಯಿದ್ರೆ ಮೊಳಕೆ ಕಾಳು ಸಾಂಬಾರು ಜೊತೆಗೆ ಸೂಪರಾಗಿರ್ತೈತೆ ನೋಡಿ. ನೋಡಿ ಎಷ್ಟು ಚೆನ್ನಾಗೈತೆ. ಉಪ್ಪಿನಕಾಯಿ, ತುಪ್ಪ, ಮೊಳಕೆ ಕಾಳು ಸಾಂಬಾರು. ಊಟ ಮಾಡಿ ನೀವು ಒಂದಿನ ಈ ಥರ ಮಾಡಿ ನೋಡಿ, ಏನನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ. ಸ್ವಲ್ಪ ನಮಗೂ ಸ್ವಲ್ಪ ಹೆಲ್ಪ್ ಮಾಡಿ. ಹೊಸ್ದಾಗಿ ಯೂಟ್ಯೂಬ್ ಓಪನ್ ಮಾಡೀನಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಅಷ್ಟೊಂದು ಗೊತ್ತಾಗಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಆದರೆ.